ಇಷ್ಟು ಬೇಜಾರಾಗತ್ತೆ ನಾನು ಹೇಳ್ತೀನಿ ಅಳ.
I'm sorry, sir. I'm really sorry.
ಏನ್ ನಗತೀರಿ? ಏನ್ ಅಸಹ್ಯ ಕಾಣಾಕತ್ತೀವೋ ಮಾರಾಯ. ಬನಿಯನ.
ಶರ್ಟ್ ರೀ. ಅವರು ಫುಲ್ ಸಿಟ್ಟು ಬಂದು ಕಿಮ್ಮತ್ತ ಬಂದ್ ಫೋನ್ ಇಟ್ಬಿಟ್ರು. ಹೆಂಗ ಅನ್ಸತಿ, ಇವ್ರೇನ್ ರಿಚ್ ಅದಾರ, ಇವ್ರೇನ್ ರಿಚ್ ಅದಾರ, ನಮ್ದು ಹಾರ್ಡ್ ವರ್ಕ್ ಎಷ್ಟೈತಿ ಯಾರಿಗೂ ಕಾಣೋದಿಲ್ಲ.
ಏನ್ ರಿಚ್ ಮುಂದೆ ಹೋಗ್ತದ?
ನಮ್ಮ ಲೆವೆಲ್ಗೆ ಎಷ್ಟೈತಿ ನಾವು ದಾನ ಮಾಡ್ತೇವೆ.
ಹೌದು ಹೌದು, ಇನ್ನು ನಮ್ಮ
ನಮ್ಮ ಇಷ್ಟು 108 ಲೋನ್ ಅದಾವ. ಭಾಳ ಕೆಟ್ಟಾಗೈತೆ ನನ್ನ ಇದು ನನ್ನ ಉಂಗುರ ಕಳೆದು ಬಿಟ್ಟೈತಿ. ಈಗ ಇಲ್ಲಿ ಹುಡ್ಕಾತೇವ್ರಿ, ಈಗ ಏನು ಮಾಡೋದು? ಇದ ಒಂದು ಆಪ್ಷನ್ ಐತಿ. ಕೆಟ್ಟ ಇಲ್ಲಿ ಹುಡ್ಕಾಕ್ ಬಂದೇವಿ, ಈಗ ಏನು ಮಾಡೋದು? ಲಾಸ್ಟ್ ಇದು. Welcome back to channel ಮುದ್ದು ವೀಕ್ಷಕರೇ. ಇವತ್ತಿನ ವ್ಲಾಗ್ ಹೆಂಗೈತಿ ಗೊತ್ತಿಲ್ಲ. ಆ್ಯಕ್ಚುಲಿ ಭಾಳ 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 ಕಾಂಪ್ಲಿಕೇಟೆಡ್ ಐತಿ. ಕನ್ಯೆ ನೋಡೋಕೆ ಹೋಗಿದ್ದಾಗಲಿ, ಗೋಲ್ಡ್ ಕಳೆದಿದ್ದಾಗಲಿ, ಏನು ನಿಮ್ಗೆ ಹೆಂಗೆ ಸ್ಟಾರ್ಟ್ ಮಾಡ್ಬೇಕು, ಹೆಂಗೆ ಎಂಡ್ ಮಾಡ್ಬೇಕು ಗೊತ್ತಿಲ್ಲ. ಫನ್ನು ಇತ್ತು, ದುಃಖನೂ ಇತ್ತು. ಬರ್ರಿ ಇವತ್ತಿನ ವ್ಲಾಗ್ ಹೆಂಗೈತಿ ನೋಡೋಣ. ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರೇ. ಇವತ್ತು ಮತ್ತೆ ಸ್ವಲ್ಪ ಡ್ರೆಸ್ ಸೇಮ್ ಐತಿ, because ಯಾರಷ್ಟು ತ್ರಾಸ್ ತೊಗೊಂಡು ರೆಡಿ ಆಗೋರ ಅಂತ ಹೇಳಿ. ನಿಂದು ಸೇಮ, ಅವನು ಸೇಮ್ ಐತಿ, ಬಟ್ ನಂದು ಸೇಮ್ ಐತಿ.
ಇದರಿಗೆ ಏನ್ ಇದು ಬನಿಯನ?
ಹಾಂ,
ಬನಿಯನ.
ಶರ್ಟ್ ರೀ,
ಶರ್ಟ್ ಇದು. ಏನ್ ಅಸಹ್ಯ ಕಾಣಾಕತ್ತೀವೋ ಮಾರಾಯ. ಬನಿಯನ.
ಶರ್ಟ್ ರೀ.
ಶರ್ಟ್ ಇದು ಬನಿಯನ. ಹಳ್ಳ್ಯಾಗ ಬನಿಯನ್ ಹಾಕೊಂಡಿರ್ತಾರಲ್ಲ.
ಆಲ್ರೈಟ್, ಬಿಸಿ ಬಿಸಿ ಇಡ್ಲಿ ಚಟ್ನಿ ಐತಿ ನೋಡೋಣ. ತಿಂದು ರೆಡಿ ಆಗೋಣ. ಚಮಚೆ ಇಸ್ ದೊಡ್ಡದು ಹೆಂಗೆ ತಿನ್ಲ್ವಾ?
ಚಮಚನ ಇಲ್ಲ ಈಗ
ಐತ್ ಅದಾವಲ್ಲ ಅಲ್ಲಿ, ಯಾಕಿಲ್ಲ?
ಕೆಲಸಕ್ಕೆ ಬಂದಿಲ್ಲ, ತಗೋ ಇದ್ರ.
ಆಲ್ರೈಟ್, ಸೊ ಏರ್ಪೋರ್ಟ್ ರೋಡಿಂದ ಹೊಂಟೇವಿ. ನಾನು ಸೇಮ್ ಒಂದೇ ನಿಮಿಷ ತೆಗಿತೇನೆ, ಡೈರಿ ತೆಗಿತೇನೆ.
ಡೈರಿ ತೆಗಿ, ಡೈರಿ, ಫ್ಯಾಮಿಲಿ ಡೈರಿ ಎಲ್ಲ.
ಸೇಮ್ ಡ್ರೆಸ್ ಹಾಕೊಂಡೇನಿ, ಬಟ್ ಓನ್ಲಿ ಡಿಫ್ರೆನ್ಸ್ is ನೀನು ಡ್ರೈವರ್ ಸೀಟ್ ಮೇಲೆ ಇದ್ದೆ, ಇವತ್ತು ಹಿಂದೆ ಕೂತೇನೆ. ಮಮ್ಮಿನೂ ಕೂತಾರಿಲ್ಲೇ. ಸೊ ಹೊಂಟೆ ಒಂದು ಊರಿಗೆ ನೋಡ್ರಿ. ಅದು ಪರಂಪರಾ ಕಂಟಿನ್ಯೂ ಆಗೋದೈತಿ. ಫಸ್ಟ್ ಅಣ್ಣನ ಮದುವೆ ಆತ, ಅವಂದೆಲ್ಲ ಕನ್ಯಾ ನೋಡೋಕೆ ಅಡ್ಡಾಡಿದ್ವಿ. ನೀ ನಂಬಿರ್ ನಂಬ್ ಬಿಟ್ರೆ ಬಿಡುಮೆ, ನೆಕ್ಸಾನದ ಸ್ಟಾರ್ಟಿಂಗ್ 10,000 ಕಿಲೋಮೀಟ್ರ್ ಕನ್ಯಾ ನೋಡಕನ ಹೋಗೈತಿ.
ಹೌದನ್ನ.
ಹೌದು, ಗಾಡಿ ತೊಗೊಂಡು 1,000 ಕಿಲೋಮೀಟರ್ ರನ್ನಿಂಗ್ ಆಗಿದ್ದಿಲ್ಲ, ಕೋವಿಡ್ ಆಗ್ಬಿಡ್ತು. ಒಂದೇನೆ 2,000 ರನ್ನಿಂಗ್ ಆಗಿತ್ತು ಅಷ್ಟೇ.
Sirs, good morning, ma'am. ಅಂದ್ರೆ yes, good morning. Introduce yourself ಅನ್ನೋದೆ. Okay, my name is so and so. I am studying in Maratha Mandal Degree College in B.Com first semester. The subject I opted are ಹಿಂಗೆ ಪ್ರೈಮರಿ ಸ್ಕೂಲೇ ಮಾಡ್ತಾರಲ್ಲ, ನಡು ನಡು 10 ಪಾಯಿಂಟ್ ಎಲ್ಲಾನು ನಡು ಸ್ವಲ್ಪ ಹ್ಯಾಂಪರ್, ಗ್ರಾಮರ್ ಇಲ್ಲ, ಬಟ್ ಹೇಳಕತ್ರ.
ಅದು ಎಲ್ಲ ಕಡೆ ಹಬ್ಬಿ ಬಿಡ್ತಲ್ಲ, ಎಲ್ಲಾರು ಕುತ್ಕೊಂಡು ರಟ್ಟ ಹೊಡೆದ್ರೆ ಏನ ಒಂದು 100 ಮಂದಿ ಆ ಕ್ಲಾಸು, ಒಂದು 70 ಮಂದಿ ಆ ಕ್ಲಾಸ್, ಎಲ್ಲಾರು 2-3 ದಿನ ಅದನ್ನ ತಗೊಂಡೆ.
ಅನ್ಫಾರ್ಚುನೇಟ್ಲಿ ನಮ್ಮ ಜನ ಹೆಂಗಂದ್ರೆ ಮಿನಿಮಮ್ ಬೇರೆ ಮಿನಿಮಮ್ ಅದು.
ಹಾ ಹಾ ಅದು ಇಲ್ಲ ಬರಂಗ್ ಅದು ಆತೀಗ ಸಕ್ಸೀಡೆಡ್ ಇನ್ that.
ಅದನ್ನು ಹೇಳಕ್ ಬರೋದಿಲ್ಲ.
ಆಮೇಲೆ ಫಸ್ಟ್ ಯೂನಿಟ್ ಎಷ್ಟು ಲೆಸನ್ ಅದಾವು ಆಥರ್, ಸೆಕೆಂಡ್ ಯೂನಿಟ್ ಎಷ್ಟು ಲೆಸನ್ ಅದಾವು ಆಥರ್, ಇದನ್ನ ಬಾಯ್ಪಾಟ್ ಹಾಕ್ರಿ ಅಂದೆ. ಕ್ಲಾಸ್ನಾಗ ಕುಂಡ್ರಿಸಿನ ಮಾಡ್ಸಾಕತ್ನೆ, ಬಾಯ್ಪಾಟ್ ಹಾಕಿದ್ರೆ okay Amasa is written by this so and so, Still I Rise is Maya Angelou ಎಲ್ಲ ಅನಿಸಿದ್ದೆ ಬಾಯ್ಲೆ ಬಾಯಾಟ್ ಹಾಕಾಕಚ್ಚಿದ್ನೆ. ಹೇಳಾಕ್ ಬಂತು ಬರ್ಯಾಕ ಸ್ಪೆಲ್ಲಿಂಗ್ 5 ಸಲ ಬರೀರಿ ಅಂದೆ. ಈಗ 10 ಲೆಸನ್ ಆಥರ್ ಹೆಸರು, ಲೆಸನ್ಗಳ ಹೆಸರು, ಸಿಲೆಬಸ್ಸು, ಟೆಕ್ಸ್ಟ್ ಬುಕ್ ಹೇಳ್ತಾರೆ ಈಗ ಅವ್ರು. ಇಷ್ಟು ತಯಾರು ಮಾಡಿದೆ ನಾನು. ಇಷ್ಟು ತಯಾರು ಮಾಡಕ್ಕೆ ಏನು ಹಿಡಿತು ನನಗೆ ಒಂದು ಸೆಮಿಸ್ಟರ್ ಹಿಡಿತ, ಇಡೀ ಕ್ಲಾಸ್ ರೆಡಿ ಮಾಡ್ಬೇಕಲ್ಲ. But I am very happy today, all very confidently they are coming and telling introduce ಸ್ವಲ್ಪ ಅಂದ್ಬಿಟ್ಲೆ ಬಡ್ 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 ಹೇಳಕತ್ತಾರ ಈಗ. ಸೊ ಹಾಂ,
ಹಂಗಿರ್ಬೇಕು ಕಾಲೇಜಸ್. ರೈಟ್, ಆ್ಯಕ್ಚುಲಿ ಫಸ್ಟ್ ಮನೆಗೆ ಹೊಂಟೇವಿ ಕನ್ನಡ ನೋಡಾಕ. ರೆಡಿ ಆಗ್ಯಾನ ಅಪ್ಪಾರ್ದ ನಾನು ಹೆವಿ ಜಗಳ.
ಅದನ್ನು ಹೇಳ್ಬೇಕು. ಅದು ಇಂಗ್ಲೀಷ್ನಾಗ ಹೆಂಗೆ ಹೇಳ್ತಾರೆ ಹೇಳು?
ಏನದ?
ಪಟ್ಟಣಕ್ಕೆ ಬಂದ ಪತ್ನಿಯರು. ನೀವು ಟ್ರಾನ್ಸ್ಲೇಟ್ ಏನಿಲ್ಲ.
ನೀವು ಮಾಡ್ಬೇಕು ಈಗ ಅದನ್ನ.
City come wife, city come, city come wife,
ಪಟ್ಟಣಕ್ಕೆ ಬಂದ ಪತ್ನಿಯರು.
ಅವ್ ಶಿಗ್ಗಾಂವ್ ಆಗಿದ್ರ ಸಿಟಿ ಕಮಿಂಗ್ ವೈವ್ಸ್ ಅದು.
wives ಅಲ್ಲ, ಸಿಟಿ ಕಮಿಂಗ್ ವೈಫ್.
ರೋಡ್ ಮಾಡಾಕತ್ತಾರ, ರೋಡ್ ಎಲ್ಲ ಅಗದ್ ಬಿಟ್ಟಾರ.
ಅವ್ರ ಕಳ್ಸಿ ಚಲೋ ಆತಿಲ್ದ್ರೆ ಹಿಂಗ್ ಮುಂದೆ ಹೋಗ್ಬಿಡ್ತಿದ್ವಿ ನಾವು.
ರೋಡ್ ಅಗದಾರ, ಅದ್ರಾಗ ಬರೋದು ಕಷ್ಟ. ಮಳಿ ಆಗಿ ಅದು 2-2 ಫೂಟ್ ರಾಡ್ ಆಗ್ಬಿಟ್ಟತೆ. ಇವರೆಲ್ಲ ರಾಡ್ಯಾಗ ಬರ್ಬೇಕು.
ಏನ
ಕ್ರಾಸ್ ಹಿಡಿದು ಸೈಡ್ ಹಿಡ್ಕೊಂಡು ರಾಡ್ ಇದೇನ ಯವ್ವ, ರಾಡ್ ಇದೇನ ಯವ್ವ ಅನ್ಸಿದ್ದ. ಮತ್ತೆ ಅದು ಬೈಕೋಂತ ಶಿಗ್ಗಾಂವಮ್ಮ ಲಾಟನ್ ಹಿಡ್ಕೊಂಡು ಕರ್ಯಾಕ್ ಹೋಗಾಳ ರಾತ್ರಿ.
ಲಾಟನ್ ಹಿಡ್ಕೊಂಡ್ ಬಂದಿದ್ರು ನಿಮ್ಮ ಮಮ್ಮಿ.
ಏನ್ ಮಾರಾಯ
ಅಂತಾದ್ ಇವತ್ತು ಇಲ್ಲಿ ಬಂದ್ ಕುಂತೇನೋ ಇಷ್ಟ ಇಲ್ಲ.
ಅಂತದ ಫಿಕ್ಸ್ ಆಕತಿ ಅನ್ಕೊಂಡಿದ್ದಿಲ್ಲ.
ಬಟ್ ಜನರಿಗೆ ಹೆಂಗ ಅನಸತಿ, ಇವ್ರೇನ್ ರಿಚ್ ಅದಾರ, ಇವ್ರೇನ್ ರಿಚ್ ಅದಾರ, ನಮ್ದು ಹಾರ್ಡ್ ವರ್ಕ್ ಎಷ್ಟೈತಿ ಯಾರಿಗೂ ಕಾಣೋದಿಲ್ಲ ಅದು.
ಏನ್ ರಿಚ್ ಮರ ಹೇಳೋರ್ಗೆ ಇನ್ನೂ ಮಟ್ಟ ನಾನೆಲ್ಲ ನಾನೇ ಕೆಲಸ ಮಾಡಿ.
ಇದೇನ್ ಮುಂದೆ ಹೋಗ್ತದ?
ಅಲ್ಲ, ಏನ್ ಬಿಟ್ರೆ ಸಾಕ್ ನಾ ದಾನ ಮಾಡ್ಸಕ ನಿಂತು ಬಿಡ್ತಾರ.
ಅಲ್ಲ, ರೋಡ್ ಇದ್ದಿದ್ದಿಲ್ಲ. ಹಾ, ನಡಿ ಹಂಗ, ನಡಿ ನಡಿ ನಡಿ.
ನಾ ನಮ್ಮ ಲೆವೆಲ್ಗೆ ಎಷ್ಟೈತಿ ನಾವು ದಾನ ಮಾಡ್ತೇವೆ.
ಇಲ್ಲ, ಬರ್ತದ ನಡಿ.
ಹೌದು ಹೌದು, ಇನ್ನು ನಮ್ಮ
ನಮ್ಮ ಇಷ್ಟು 108 ಲೋನ್ ಅದಾವ.
ರೋಡ್
ಅವತ್ತ ನಾನು ಐಶ್ವರ್ಯ ಅಭಿ ಪೂನಾಕ್ ಹೊಂಟೇವಿ. ಮೊದ್ಲ ನಾನು ಸುಸ್ತಾಗಿರ್ತೈತಿ, ಎಲ್ಲದಿರಿ ಅಂತ ಕೇಳಿ ರೋಡ್ ಮೇಲೆ ಅದೇವ ಅಂತ ಅಂದೆ ನಾನು. ಅವಾಗೂ ಏನಾಗಿಲ್ಲ, ಇವಂಗ ಏನ್ ಜೋಕ್ ಅನಿಸ್ತ ಜೋರ ನಕ್ ಬಿಟ್ಟಿವ. ಅವ್ರು ಫುಲ್ ಸಿಟ್ಟು ಬಂದು ಕಿಮ್ಮತ್ತ ನಾವು ರಾಕ್ ಬಂದ್ ಫೋನ್ ಇಟ್ಬಿಟ್ರು.
ಈಗ ಇದು ಹೇಳ್ಬೇಕು ಇಲ್ಲೇ ಯಾವ.
ಕನ್ಯೆ ನೋಡಕ್ ಬಂದಾಗ ಒಂದೊಂದು ಏನ್ ಫೇಸ್ ಮಾಡೇವ್ರಿ ನಾವಂದ್ರ
I'm sorry sir, I'm really sorry.
ಏನ್ ನಗತೀರಿ ಸಣ್ಣ ಹುಡುಗ ನೀ ಅಂತ ಹಂಗ.
ಅಲ್ಲ,
ಎಕ್ಸಾಕ್ಟ್ಲಿ ಹಿಂಗ ಪೂನಾಕ್ ಹೊಂಟೇವಿ, ಎಲ್ಲದಿರಿ ಅಂತಂದ್ರ ರೋಡ್ ಮೇಲೆ ಅಂದ್ರೆ ಹಿಂಗ ನಗಾಕತ್ತವ. ಅವ್ರ ಸಿಟ್ಟಿಗೆ ಎದ್ದು ಬಿಟ್ರು.
ಅಲ್ಲೋ
ಕಂಪೌಂಡರ್ ಬೇಕು, ಮುಂದ್ ಸಣ್ಣ ರೋಡ್.
ನನಗೆ ಅನ್ಕೊಂಡೆ ರೋಡ್ ಅಂತಾರೆ ಇವ್ರು. ಆ ಹೆಣ್ಮಗ ಕಂಪೌಂಡ
ಅಲ್ಲಿ ಒಂದು ರೋಡ್ ಏ ಪಾಪ ಗಟ್ರು ಗಟ್ರು ನೀರು ಬಂದ.
ರಿಯಲಿ
ಪಪ್ಪ ಸೈಡ್ ಸೈಡ್ ಒಂದು ಗಟ್ರ ಹೊಂಟದ.
ಬಂದ್ ನೋಡ, ಕೈ ಮಾಡಿ ನೋಡಲ್ಲೇ.
ಯವ್ವ. Right, hold on, hold on, hold on, hold on.
Why is wasting time?
So ನೋಡ್ರಿ, ಅಲ್ಲಿ ಮುಂದೆ ಗುಡ್ಡ ಐತಿ, ಬಟ್ ಇಲ್ಲೇ ಭಾಳ ರೋಡ್ ಸಣ್ಣದೈತಿ.
ಅವ್ನು ಹೊರಡ ನೋಡಿ, ಅವ್ನು ನಿಲ್ಸಾಕತ್ತ ಪಾಪ.
ಅಂದ್ರೂ ನಮ್ಮ ಜೆಂಟ್ಸದ್ದು ಭಾಳ ಈಸಿ ನೋಡ್ರಿ, ಎಲ್ಲಿ ಬೇಕಾದ್ರೆ ಅಲ್ಲಿ ನಿಂತು ಹೋಗ್ತೀವಿ. I hope you understand ನಾ ಏನು ಹೇಳಕ್ಕೆ ಟ್ರೈ ಮಾಡತ್ತೆ ಅಂತ. ಬಟ್ ಲೇಡೀಸದ್ದು ಭಾಳ ಪ್ರಾಬ್ಲಮ್ ಆಗ್ತದೆ. ಹೈವೇ ಏನಾಗ ಪೆಟ್ರೋಲ್ ಪಂಪ್ ಇದು ನಡೀತೈತಿ, ಬಟ್ ಅನ್ಫಾರ್ಚುನೇಟ್ಲಿ ಪೆಟ್ರೋಲ್ ಪಂಪ್ಗಳು ಕ್ಲೀನ್ ಆ್ಯಂಡ್ ಹೈಜಿನಿಕ್ ಇರೋದಿಲ್ಲ. ಏನು ಮಾಡೋದು? ಸೊ ಇಲ್ಲಿ ಸವದತ್ತಿಗೆ ಬಂದೇವಿ. Actually journey okay.
ಏನು SUV ಅಂತಲ್ಲ.
ಈಗ ಏನು ನೋಡ, ಅಲ್ಲಲ್ಲ, ಏನೈತೆ ನೋಡು ಕೆಳಗ.
ಕೆಳಗ ಟ್ಯಾಂಕ್ ಇತ್ತಂತ ಹೇಳಿದ್ನಲ್ಲ,
ಹತ್ತ ನೋಡು, ಅದು ಏನೋ ಕಾಣತ್ ನೋಡಲ್ಲಿ.
ಸೈಡ್ ಕೈತಾನ ಅಂದ್ಬಿಟ್ಟ.
ಅದ್ರ ಮೇಲೆ ಅದು ಈಗಲೇ.
ಸಂಪಗಾವದಾಗ ಒಂದು ಮದ್ವೆಗೆ ಬಂದೇವಿ ಇಲ್ಲಿ. ಅದು ಗುಡ್ಯಾಗ ಫುಲ್ ಎಲ್ಲ ಜಾತ್ರೆ ಗದ್ಲ ಜನ. ಇಲ್ಲೊಂದು ಮದ್ವೆಗೆ ಬಂದೇವೆ. ಹತ್ತಿಗಳಪ್ಪ, ಹತ್ತಿಗಳು ಮಾತಾಡ್ಸ್ಪ ಹತ್ತಿಗಳು. ಹಳ್ಳಿ ಮದ್ವೆ, ಹಳ್ಳಿ ಊಟ, ಫುಲ್ ಜಾತ್ರೇಶ್ವರ ಇರ್ತೈತೆ ನೋಡ್ರಿ ಎಲ್ಲ ಕಡೆ. ನಂಗೆ ಒಟ್ಟ ಸುಮ್ ಕುಂಡ್ರಾಗ ಆಗೋದಿಲ್ಲ ಗಾಡ್ಯಾಗ. ಅದ ಹಿಂದಂತೂ ಒಟ್ಟ ಕುಂದ್ರಾಕ ಆಗೋದಿಲ್ಲ. ಹಿಂಗಾಗಿ ಈಗ ಪಟ ಪಟ ನಾನು ಡ್ರೈವ್ ಮಾಡ್ತೇನೆ. Right, full day travel almost ಎಷ್ಟು ಒಂದು 400+ kilometer travelling ಆತ್ರಿ ಇವತ್ತು. ಮದುವೆ ಅದು ಇದು ಅಂಥೇಳಿ. ಆ್ಯಂಡ್ ನಾವು we are in Haveri. ಎಲ್ಲರೂ ಕೇಳ್ತಿದ್ರಿ ಮಮ್ಮಿ ಹಾವೇರಿಯಿಂದ ಬಿಟ್ಟು ಬಂದ್ರ ಅಂತ. ಮೋಸ್ಟ್ಲಿ ವ್ಲಾಗ್ನಾಗ ತೋರ್ಸೇವೋ ಇಲ್ಲೋ, ಯಾವಾಗ ತೋರ್ಸಿರ್ಬೇಕಲ್ಲ ನಾವು ಬಿಟ್ಟು ಬಂದಿದ್ದೇನೆ, ತೋರ್ಸೇ ಇಲ್ಲ ವ್ಲಾಗ್ನಾಗ.
ಏನ್ ಗೊತ್ತಿಲ್ಲ.
ಹಾ, ಗೊತ್ತಾತ್ ಯಾಕೆ ತೋರ್ಸಿಲ್ಲ. ನೀ ಬಿಟ್ಟು ಬಂದಾಗ ನಾವು ಪೂನಾನಾಗಿದ್ವು ಅವಾಗ.
ಪಪ್ಪ ನಾನು ಬಿಟ್ಟು ಬಂದೇವಿ.
ಹಿಂಗಾಗಿ ಅದು ಮಂದಿಗೆ ಹಾವೇರಿನಾಗ ಇದ್ರು ಬೆಳಗಾಂಕ ಬಂದ್ರೆ, ಹಾವೇರಿನಾಗಿದ್ರು ಬೆಳಗಾಂಕ ನೋಡಕ್ ಬಂದಿದ್ದಾರೆ. ಇಲ್ಲೇ ಎಲ್ಲಿ ಹೋದ್ರು ಇಲ್ಲೇ ಇದೇ ಪ್ರಾಬ್ಲಮ್. ಹಾವೇರಿಗೆ ಬಂದೇವೆ.
A few moments later.
Living ಪೇಡಸ್, living ಪೇಡಸ್ ಇರ್ತಾವಿಲ್ಲ ಖರೇನಪ್ಪ. ನೋಡಲ್ಲ ನೋಡಲ್ದ ಅಲ್ಲಿ ಅಭಿ, ಅಲ್ಲಿ ನೋಡಲ್ ಮ್ಯಾಲೆ ಲಿವ್ ಪೇಡ, ಲಿವ್ ಪೇಡ. ಫೈನಲಿ ಕನ್ಯೆ ನೋಡೋ ಕಾರ್ಯಕ್ರಮ ಮುಗೀತು. ಆ್ಯಂಡ್ ಫುಲ್ ಡೇ ಭಾಳ ಹೆಕ್ಟಿಕ್ ಇತ್ತು. ಭಾಳ ಜನ ಸಬ್ಸ್ಕ್ರೈಬರ್ಸ್ ಭೇಟಿ ಆದ್ರಿ ಇಲ್ಲಿ. ಭಾಳ ಜನ ಸಬ್ಸ್ಕ್ರೈಬರ್ಸ್ ಏನು ಮಾಡ್ತಾರ ನೋಡ್ತಾರೆ, ನೋಡಿ ಬಂದು ಮಾತಾಡ್ಸಂಗಿಲ್ಲ, ಮಾಡ್ಕೊಂಡ್ಕೊಂಡಿರ್ತಾರ. ನಮಗ್ ಫುಲ್ ಆಕ್ವರ್ಡ್ ಫೀಲ್ ಆಗತ್ತದ. ಹೇಳಿದ್ನಲ್ಲಿ more than 50% of the people whom I am meeting ನಾವು, they are all watching Instagram reels. ಅಂದ್ರೆ ಯೂಟ್ಯೂಬ್ ಸ್ವಲ್ಪ ರೆಗ್ಯುಲರ್ ಇಲ್ಲ ಈಗ, ಹಿಂಗಾಗಿ ಯೂಟ್ಯೂಬ್ದವರು ಭೇಟಿ ಆಗತ್ತಾರ, ಬಟ್ ಕಡಿಮೆ.
ನನಗೇನ್ ಕಡಿಮೆ ಆಗತ್ತು?
ಸುಸ್ತಾಗಿ ಯಾಕಂದ್ರೆ
ಮಾಡ್ತಾನೆ ಅಂತ ಹೇಳ, ಊಟ ಮಾಡ್ತಾನೆ ಅಂತ ಹೇಳ.
ಹಾ ಸಬ್ಸ್ಕ್ರೈಬರ್ಸ್ ಭಾಳ ಬೆಟ್ಟಾಗತ್ತಾರ ಅಂತ ಹೇಳಿದ್ದೆ ಅವ್ರು. ಹಲೋ, ನಮಗೆ ಗೊತ್ತೇ ಇಲ್ಲ, ನಾವು ಬಂದು ಕುಂತು ಬಿಟ್ಟೇವೆ ಇಲ್ಲಿ. ಹಂಗ ಇಲ್ಲೇ ಸೆಲ್ಫ್ ಸರ್ವಿಸ್ ಅಂತ ಇಲ್ಲಿ ಕೂಪನ್ ತೊಗೊಂಬರ್ಬೇಕ. ಈಗ ಒಳಗೆ ಹೋಗಿ ಊಟ ಮಾಡೋಣ ಅಂತ.
ಡೋಕ್ಳಾ ಅಂದ ಈಗ
ನಿನಗೇನು ಬೇಕಾ?
ಸರ್ ಪನ್ನೀರ್ ಶಿರಾ ಐತೆ ನೋಡಿ.
ನಿನಗೇನು ಬೇಕಾ? ಪನ್ನೀರ್ ಶಿರಾ.
ಪನೀರ್ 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 ಶಿರಾ
ಅವರು ನಗಾಕತ್ತ.
ಶಿರಾ ಶಿರಾ ರೀ, ಪನ್ನೀರ್ ಪನ್ನೀರ್ ಶಿರಾ ಐತೆ ಅಂತ.
ಮತ್ ಪನ್ನೀರ್ ಡೋಕ್ಲಾ ಐತಂದ್ರಲ್ಲ, ಕನ್ಫ್ಯೂಸ್ ಮಾಡಿದೆ ನೀನು. ಅವ ಏನ್ ಮಾಡ್ದ, ಕನ್ಫ್ಯೂಸ್ ಮಾಡ್ಕೊಂಡಲ್ಲ ಪಾಪ. ಪನ್ನೀರ್ ಅಲ್ರಿ ಪೈನಾಪಲ್. ಒಂದನ್ನ ತಗೋತಿದ್ವಿ ದೋಸ್ತ್, ನೀ ಏನ್ ಎರಡೆರಡು ಹೇಳಿ.
ಪನ್ನೀರ್ ಪಾನಿಪುರಿ, ಪನ್ನೀರ್ ಪಾನಿಪುರಿ ಅಲ್ಲ.
ಅಲ್ಲ, ಪನ್ನೀರ್ ಎಲ್ಲೈತಿ ಇದ್ರಾಗ?
ಹೋಗ್ತೀನಪ್ಪ.
ಅಲ್ಲ, ಮತ್ ಪನ್ನೀರ್ ಪಾನಿಪುರಿ ಅಂದ್ರಲ್ಲ ಈಗಾರ. ಹೌದಾ?
ಎಲ್ಲ
ಹಾ ಇಲ್ಲೇ.
ಈಗ ಇದನ್ನ ಏನ್ ಮಾಡೋಣ ಅಂದ್ರ, ಇದ್ರಾಗ ನೋಡ್ರಿ ಇಲ್ಲಿ ಡುಸ್ ನಂದು ಬರ್ಲಿಲ್ಲ. ಹಾ ಬಂತು ಅಂತ
ಕೆಟ್ಟ ದಿವಸ
ತಿಂತಿದ್ರೆ ತಗೋರಿ, ಇಲ್ಲ ಬೇಡ
ಅಲ್ವಾ? ಅವು ಭಾರಿ ಫ್ಲೇವರ್ಡ್ ಇವು ಇರ್ತಲ್ಲ, ವೈಟ್ ಬಿಸ್ಕಿಟ್ ಅದು ಅಂಥವು ಇಂಥಲ್ಲ ಭಾರಿ ಸಿಗ್ತಾವ.
ಬೇಡ ಬಾ. ಸುಳ್ಳ ಸಫಾರಿ ಪ್ರತಿಯೊಂದು ಸಲ ನೋಡ್ದಾಗೊಮ್ಮೆ ನನ್ನ ಕಣ್ಣು ನನಗ, ನನ್ನ ಕಣ್ಣು ಅಂತ ನನಗಂತ ನಂದ ಕಣ್ಣು ಹತ್ತದ ಗಾಡಿಗೆ.
ಸೆಕ್ಯೂರಿಟಿ ಗಾರ್ಡ್
ಭಾಳ ಕೆಟ್ಟಾಗೈತೆ ನನ್ನ ಇದು ನನ್ನ ಉಂಗುರ ಕಳೆದು ಬಿಟ್ಟೈತಿ. ನಾ ಅಲ್ಲಿ ತಿನ್ನಾಕ ಕುಂತಿದ್ವಿ, ಅಲ್ಲೂ ಸದ್ಯಕ್ಕಿತ್ತು ಸಿಗವಲ್ತೀಗ. ಯಾರನ್ನ ಕೇಳ್ಬೇಕು ಗೊತ್ತಿಲ್ಲ. ಈಗ ನೋಡಿ ಇಲ್ಲಿ CCTV ಏನೋ ಕಾಣುತ್ತ, ಕೈಯಾಗೂ ಕಾಣುತ್ತ. ನನ್ನ ಕಡೆ ವಿಡಿಯೋ ಐತೆ, ತಿನ್ನು ಮುಂದೆ ಐತಿ. ಹಾಂ ಹಾಂ ಎದ್ದು ಹೊಳೆ ಆತತ್ತಲ್ಲ ಅದ. ಇಲ್ಲ 4 ಉಂಗುರ ಅದಾವ, ಬಟ್ ಎದ್ದು ಹೊಳೆ ಆತಿದ್ದು ಅದ ಅದು. ಯಾಕ ಅದ ಒಂದಷ್ಟು ಶೈನಿಂಗ್ ಇತ್ತು.
ಬಾತ್ರೂಮ್ಗೆ ಹೋಗಿ ಬಂದ್ರೇನ್ರಿ?
ಸುಸ್ತಾಗೈತೆ ಮುಂಜಾನಿಂದ. ನೋಡ್ಬೇಕು ಯಾಕಿದ್ ರೆಕಾರ್ಡಿಂಗ್ ಬಂದಾಗಿರ್ತತನ. 1 ಲಕ್ಷ ರೂಪಾಯಿದು ಉಂಗ್ರದು.
ಅಂದ್ರ ಅಲ್ಲಿ ಬಂದಾತ.
ಈಗ ಇದು ತನ್ ತಾನ ಬಂದಾಕಿರ್ತೈತಿ ಯಾವಾಗಾರ. ಎಲ್ಲಿ ಹೆಂಗೆ ಹುಡುಕ್ಬೇಕು ಈಗ ಗೊತ್ತಾವತ್. ಪಾಪ ಎದ್ದು ಬಂದಾರ ಹೆಲ್ಪ್ ಮಾಡಕ. ಈಗ ಇಲ್ಲಿ ಹುಡ್ಕಾತೇವ್ರಿ, ಈಗ ಏನು ಮಾಡೋದು? ಇದ ಒಂದು ಆಪ್ಷನ್ ಐತಿ. ಯಾಕಂದ್ರೆ CCTVನ ಚೆಕ್ ಮಾಡಿದ್ವಿ, ಕೈಯಾಗ ಐತಿ. ಕ್ಯಾಮ್ರಾದಾಗು ಮೊಬೈಲ್ ಲಾಗ್ನ ಚೆಕ್ ಮಾಡಿದೆ. ಹಾಂ, ಅದ ಅದ ನೋಡ್ಬೇಕಲ್ಲ. ಕೆಟ್ಟ ಇಲ್ಲಿ ಹುಡ್ಕಾಕ್ ಬಂದೇವಿ, ಈಗ ಏನು ಮಾಡೋದು? ಲಾಸ್ಟ್ ಇದು. ಲಿಟ್ರಲಿ ಎಲ್ಲ ಪಾಸಿಬಲ್ ಜಾಗ ಹುಡುಕಿದ್ವಿ, ಎಲ್ಲೂ ಸಿಗೋದು.
ಯಾವ ನಿಂಗೆ ಪಾಪ ಎಷ್ಟು ಚಲೋ ನೋಡಾಕ್ತಾರ ಅವರೆಲ್ಲ.
ಹೆಲ್ಪ್ ಅಂತೂ ಮಾಡತ್ತಾರ ಬಿಡಿ, ಹೆವಿ ಹೆಲ್ಪ್, ಹೆವಿ ಹೆಲ್ಪ್ ಮಾಡಿದ್ರು, ಬಟ್ ಸಿಗವಲ್ತು. ಏನು ಮಾಡ್ತೀರಿ?
ಅಲ್ಲ, ಏನೇ.
ಎಂದೂ ನನ್ನ ಲೈಫ್ನಾಗ ಏನು ಕಳ್ಕೊಂಡಿಲ್ಲ, ನಾನು ಉಂಗುರನ ಕಳಿಬೇಕಾ ಮರೆ? ಇಲ್ಲೇ ಇದನ್ನು ಸರ್ಚ್ ಚೆಕ್ ಮಾಡತ್ತೇವೇನು ಲಾಸ್ಟ್ ಆಪ್ಷನ್. ಯಾಕಂದ್ರೆ ಅಲ್ಲಿ ಹೋಗಿ ಕೈ ಎತ್ತೇನಿ, ಅಲ್ಲಿ ಕೈಯಾಗಿಲ್ಲ. ಇಲ್ಲೇ ಎಲ್ಲ ಇರ್ಬೇಕಪ್ಪ ದೇವ್ರೇ. ಇಲ್ಲ, ಏನ್ ಮಾರ, ಎಲ್ಲ ಚಲೋ ಆಗೈತಿ ಇವತ್ತು ಅನ್ನೋದಕ್ಕೆ. ನಿನ್ನೆ ನೋಡಾಕ ನಿನ್ನೆ ಹೋದವ್ರ ಇವತ್ತು ವಾಪಸ್ ಬಂದೆವು. ಅದ್ರ ಅರ್ಥ 12 ಆತು. ರಾತ್ರಿ ಬರಾಕ 12 ಆತ್ರಿ. ಎಲ್ಲಕ್ಕಿಂತ ಬೇಜಾರಂದ್ರೆ ಬ್ಯಾರೆ ಉಂಗುರ ಕಳೆದ್ರೆ ನಡೀತ, ಅದ ಕಳಿಬೇಕಾ? ಕುಬ್ಸಕ್ಕೆ ಪುಣ್ಯಕ್ಕೆ ಇದೊಂದು ಹೋಗಿಲ್ ಬಿಡ್ರಿ. ಇದು ಮದ್ವಿದು, ಇದು ಮದುವೆ ಎಂಗೇಜ್ಮೆಂಟ್ ರಿಂಗ್ ಇದು. ಕುಬ್ಸಕ್ಕೆ ಹಾಕಿದ ರಿಂಗ್ ಅದು. ಇಷ್ಟು ಬೇಜಾರಾಗತ್ತೆ ನಾನು ಹೇಳ್ತೀನಿ. ಎಷ್ಟು ಟ್ರೈ ಮಾಡಿದ್ವಿ ರೀ. ಲಿಟ್ರಲಿ ಅಲ್ಲಿ ಒಬ್ಬ ಸಬ್ಸ್ಕ್ರೈಬರ್ ಬಂದಾರ, ಅಲ್ಲಿ ನೋಡಿದ್ವಿ ಕೈಯಾಗೈತಿ. ಹೋಗಿ ತಿನ್ನಾಕ ಕುಂತೆ, ಅವಾಗ ಕೈಯಾಗೈತಿ. ಎದ್ದು ಹೋಗಿ ನೋಡ್ತೇವಿ, ಕೈಯಾಗಿಲ್ಲ. ನಡು ಎಲ್ಲಿ ಬಿತ್ತು ಅನ್ನೋದನ್ನ ನನಗೆ ಅರ್ಥ ಆವತ್ತು ಮಾರಾಯ. ಆಲ್ರೈಟ್, ಈ ವ್ಲಾಗ್ ಇಲ್ಲಿವರೆಗೂ ನೋಡಿದ್ರೆ ಈ ವ್ಲಾಗ್ ಖಂಡಿತ ನಿಮ್ಗೆ ಇಷ್ಟ ಆಗಿರ್ಲೇಬೇಕು. ಯಾಕಾತ್ ನನಗೆ ಗೊತ್ತಿಲ್ಲ. ಮೋಸ್ಟ್ಲಿ ಅದು ಇನ್ನು ನೋಡೋಣ, ನಾಳೆ ಇನ್ನೊಂದ್ಸಲ ಲಾಸ್ಟ್ ಚೆಕ್ ಮಾಡ್ತೇವೆ ಅಂದಾರ ಪಾಪ ಅವರು. ಅವರು ಭಾಳ ಇದು ಮಾಡಿದ್ರೆ ನೋಡೋಣ, ಇಲ್ಲಾಂದ್ರೆ ಯಾರು ಹಣೆಯಾಗ ಬರ್ದಿತ್ತೋ ಅದು. ಆ್ಯಕ್ಚುಲಿ ಅದು ಕಳಿಬಾರ್ದು ಅನ್ನೋಕೆ ರೀಸನ್ ಭಾಳ ಇದ್ವು. ನಾಳೆ ಹೇಳ್ತೀನಿ ನಾಳೆ ಹೋಗ್ನಾಗ. ಬಟ್ ಮೋಸ್ಟ್ಲಿ ನನ್ನ ಕೈಯಿಂದ ಹೋಗ್ಬೇಕಾಗಿತ್ತು, ಅದು ಹೋತು. ಬಾಯ್, ನಾಳೆ ಸಿಗ್ತೀನಿ.